ಮಾತ್ರೆಗಳ ನಮಸ್ಕಾರ. ಒಂದು ನಮ್ಮ ಕುಡ್ಲದ ರಿಕ್ಷಾ ಡ್ರೈವರ್ನಕ್ಲೆನ ಚಾನಲ್. ಮಾತ್ರೆಗಳ ಎಂಕ್ಲೆನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕುಡ್ಲಡ್ ದುಂಬುಡ್ದು ಬೆನೊಂದುಪ್ಪುನಂಚಿನ ಪರ್ಮಿಟ್ ಇತ್ತಿನ ರಿಕ್ಷಾ ಡ್ರೈವರ್ನಕ್ಲೆಗ್ ಜಿಲ್ಲಾಡಳಿತಡ್ದು ಮಸ್ತ್ ಅನ್ಯಾಯ ಆತುಂಡು. Electrical ವಾಹನಗಳ ಮಸೂದೆನ್ ರಾಜ್ಯ ಸರ್ಕಾರ ಆರ್ಡರ್ ಕೊರ್ಪುನೆಡ್ದು ದುಂಬೆ ಜಾರಿ ಮಲ್ತುನೆಡ್ದಾತ್ರೆ ಮಸ್ತ್ ಎಂಕಲ್ನ ಸಂಪಾದನೆಗೆ ಪೆಟ್ಟು ಬೂರ್ದುಂಡು. ದುಂಬಿತ್ತಿನ ಅಧಿಕಾರಿ ನಕ್ಲೆಡ್ದು ಎಂಕ್ಲೆಗ್ ಮಸ್ತ್ ಅನ್ಯಾಯ ಆತುಂಡು. ಅವು Electrical ವಾಹನಗಳ ಮಸೂದೆನ್ ಕೇಂದ್ರ ಸರ್ಕಾರ 18/10/2018 ಜಾರಿಗೆ ಕನೈದಿನೆಡ್ದು ಬೊಕ್ಕ ಎಂಕ್ಲೆಗ್ ಮುಲ್ಪ ಕುಡ್ಲಡ್ ಕೋವಿಡ್ ಇತ್ತಿನ ಸಮಯಡು ಎಂಕ್ಲ್ನ ಒಗ್ಗಟ್ಟನ್ನು ಪುಡತುದು ಮುಲ್ಪ ಅವೆನ್ ಜಾರಿಗೆ ಕನೈದಿನ ರೀತಿಡ್ದು ಎಂಕ್ಲೆಗ್ ಮಸ್ತ್ ಸಮಸ್ಯೆ ಆತುಂಡು. ಆ ಸಮಸ್ಯೆದ ವಿಚಾರೊಡು ಎಂಕ್ಲಿನಿ ಎಂಕ್ಲೆನ ವಾಯ್ಸ್ ರೈಸ್ ಮಲ್ಪೆರೆ ಬೋಡಾದ್ ಎಂಕುಲು ಈ ಒಂಜಿ ಆಡಿಯೋ ಅತ್ತಂಡ ವಿಡಿಯೋನು ಎಂಕುಲು ಎಂಕಲ್ನ ಕುಡ್ಲದ ರಿಕ್ಷಾ ಚಾಲಕರ್ನ ನಡುಟು ಪಟೋನೆರೆಗೋಸ್ಕರ ಈ ಒಂಜಿ ವಿಷಯನ ಎಂಕ್ಲೆಗಾತಿನ ಅನ್ಯಾಯನ ನಮ್ಮ ಅರ್ಥ ಮಲ್ತೊಂಡ್ರೆಗೋಸ್ಕರ ಎಂಕುಲೊಂಜಿ ಈ ಒಂಜಿ ವಿಡಿಯೋನು ನಿಕಲ್ನ ದುಂಬು ಪ್ರಸ್ತುತಪಡಿಸವೊಂದುಲ್ಲ. ಅನೇಕ ಸಾಕ್ಷ್ಯಾಧಾರ ನೆಕ್ ಎಂಕುಲು ನಿಕ್ಲೆಗ್ ಇಂದೇ ವಿಡಿಯೋಡು ಕೊರಡೊಂದು ತೀರ್ಮಾನ ಮಲ್ದ. ಕೇಂದ್ರ ಸರ್ಕಾರ 2018 Electrical ರಿಕ್ಷಾಲೆಗ್ ಪರವಾನಿಗೆ ವಿನಾಯಿತಿನ ಕೊರ್ದು ಐತೊಟ್ಟಿಗೆ ಸಬ್ಸಿಡಿನ್ಲ ಕೊರ್ದು ಜಾರಿಗೆ ಕನದುಂಡು. ಐಕ್ ಸಂಬಂಧಪಟ್ಟಿನ ಗೆಜೆಟ್ನು ಮಲ್ತುಂಡು. ಆಂಡ ಕರ್ನಾಟಕ ರಾಜ್ಯ ಸರ್ಕಾರ 2022 ಮುಟ್ಟ ಈ ಒಂಜಿ Electrical ರಿಕ್ಷಾಲೆಗ್ ಪರವಾನಿಗೆ ವಿನಾಯಿತಿ ಕೊರ್ದು ಆದೇಶನು ಮಲ್ತಿತ್ತಿಜಿ. ಆಂಡಲ ನಮ್ಮ ಕುಡ್ಲಡ್ ನಮ್ಮ ಕುಡ್ಲನ್ ಕೇಂದ್ರಾಡಳಿತ ಪ್ರದೇಶ ಪಂಡುದು ಬಿಂಬಿಸಾವುನ ರೀತಿಡ್ Electrical ರಿಕ್ಷಾಲೆಗ್ ಕೇಂದ್ರ ಸರ್ಕಾರ ಕೊರ್ತನಂಚಿನ ಪರವಾನಿಗೆ ವಿನಾಯಿತಿನ ರಾಜ್ಯ ಸರ್ಕಾರದ ಆದೇಶ ಬರ್ಪುನೆಡ್ದು ದುಂಬೇ ಜಾರಿ ಮಲ್ತದು 213 ಹಿಡ್ದು ಮಿತ್ತದ ರಿಕ್ಷಾ Electrical ರಿಕ್ಷಾಲೆಗ್ ಮೊಕುಲು ಪರವಾನಿಗೆ ವಿನಾಯಿತಿ ಕೊರ್ದು ರಿಜಿಸ್ಟ್ರೇಷನ್ಲ ಮಲ್ತದೆರ್. ನೆಟ್ ಅಪಗದ ಮೂಜಿ ಜಿಲ್ಲಾಧಿಕಾರಿ ನಕುಲು, ಮಂಗಳೂರು ಸಾರಿಗೆ ಪ್ರಾಧಿಕಾರದ RTO ಆಯುಕ್ತರು, ಸಾರಿಗೆ ಆಯುಕ್ತರ್ನಕುಲು ನೆಟ್ ಅಕಲ್ನ ಒಂಜಿ ಕರ್ತವ್ಯ ಲೋಪ ತೋಜಿದ್ ಬರೊಂದುಂಡು. ಅವತ್ತಂದೆ ನೆಟ್ ನಂಕಾತಿನ ಅನ್ಯಾಯದಾದ ನಮ್ಮ ಕುಡ್ಲದ ಮಂಗಳೂರು ತಾಲೂಕು ಆಟೋ ರಿಕ್ಷಾ ಪರವಾನಿಗೆ ಇತ್ತಿನಂಚಿನ ರಿಕ್ಷಾ ಡ್ರೈವರ್ನಕ್ಲೆಗ್ ಆತಿನ ಅನ್ಯಾಯ, ಎಂಕ್ಲೆಗ್ ಪೊಲ್ಯೂಷನ್ ಕಡಿಮೆ ಮಲ್ಪುನ ಅವಕಾಶನ ಅತ್ತಂಡ ಎಂಕ್ಲೆಗ್ Electrical ವೆಹಿಕಲ್ನು ದೆತೊನುನ ಅವಕಾಶನ ಎಂಕ್ಲೆಗ್ ಕೊರ್ತುಜೆರ್. 6949 ಪರ್ಮಿಟ್ ಇತ್ತಿನ ರಿಕ್ಷಾದಕ್ಲೆಗ್ CNG, LPG ಅತ್ತಂಡ ಪೆಟ್ರೋಲು ಇಂಧನನ್ ಯೂಸ್ ಮಲ್ತದು ಬೆನ್ಪುನಂಚಿನ ರಿಕ್ಷಾ ಡ್ರೈವರ್ನಕ್ಲೆಗ್ ಎಲೆಕ್ಟ್ರಿಕಲ್ನ್ ಗೆತೊಂದು ಐಕ್ ಎಂಕಲ್ನ ಪರ್ಮಿಟ್ನ್ ಜಂಪ್ ಮಲ್ತೊಂದು ಅತನ ವರ್ಗಾವಣೆ ಮಲ್ತೊಂದು ಬೆನಿಯರೆಗ್ ಅವಕಾಶನ ಎಂಕ್ಲೆಗ್ ಅವಕಾಶ ಇಪ್ಪುನ ಸಮಯಡು ಕೊರ್ತುಜೆರ್. ಎಂಕ್ಲೆಗ್ ಅಪಗ ಎಂಚ ಅವಕಾಶ ಇತ್ತುಂಡು ಪಂಡ ರಾಜ್ಯ ಸರ್ಕಾರ ಪರವಾನಿಗೆ ವಿನಾಯಿತಿನ ಕೊರ್ದು ಆದೇಶನ ಮಲ್ತಿತ್ತಿಜಿ. ರಾಜ್ಯ ಸರ್ಕಾರ ಪರವಾನಿಗೆ ವಿನಾಯಿತಿನ ಕೊರ್ದು ಆದೇಶ ಮಲ್ತಿನ ಡೇಟ್ 20-1-2022. ಆಂಡ ರಾಜ್ಯ ಸರ್ಕಾರ ಆ ಒಂಜಿ ಆದೇಶನ ಮಲ್ತುಂಡಲ ಆ ಆದೇಶದ ವಿಷಯನ ಕುಡ್ಲದ ಜಿಲ್ಲಾಧಿಕಾರಿನಕುಲು ಕುಡ್ಲಡ್ ಜಾರಿ ಮಲ್ತುದಿಜೆರ್. ಆ ಆದೇಶನ ಎಂಕ್ಲೆಗ್ ದೆಂಗಾದೆರ್. ಆ ಆದೇಶದ ವಿಷಯಡು ಒವ್ವೇ ಒಂಜಿ RTA ಸಭೆ ಆತಿಜಿ. 24-11-2022 ಪಂಡ ರಾಜ್ಯ ಸರ್ಕಾರದ ಆದೇಶ ಬತ್ತದ 10 ತಿಂಗೊಲ್ದ ಬಕ್ಕ ಅತಂಡ 9 ತಿಂಗೊಲ್ದ ಬಕ್ಕ ಮುಲ್ಪ RTA ಸಭೆ ಮಲ್ದೆರು. ಆ RTA ಸಭೆತ ಡೇಟ್ 13-10-2022. ಈ RTA ಸಭೆಟ್ಲ ಈ ರಾಜ್ಯ ಸರ್ಕಾರ ಮಲ್ತನ ಆದೇಶದ ವಿಚಾರಡು 21-2022 ರಾಜ್ಯ ಸರ್ಕಾರ ಪರವಾನಿಗೆ ವಿನಾಯಿತಿ ಕೊರ್ತೀನಿ ಎಲೆಕ್ಟ್ರಿಕಲ್ ರಿಕ್ಷಾಲೆಗ್ ಐತ ವಿಷಯಡು ಒವೇ ನಮೂನೆದ ಚರ್ಚೆ ಮಲ್ತಿಜೆರು, ಚರ್ಚೆಗೆ ಅವಕಾಶ ಎಲ್ಲ ಕೊರ್ತುಜೆರು. ಅವತ್ತಂದೆ ಆ ಟೈಮುಡು ರಾಜ್ಯ ಸರ್ಕಾರದ ಆದೇಶನ ಜಾರಿ ಮಲ್ಪುನ ದುಂಬೆ ಬೈದಿನಂಚಿನ 689 Electrical ರಿಕ್ಷಾಲೆನ ವಾ ಟೈಪುಡು ಮುಲ್ಪ ಕುಡ್ಲಡು ಇತ್ತೆ ಬೆನಿಯರೆ ಬುಡೋಡು ಪನ್ಪುನ ವಿಷಯಡು ಚರ್ಚೆ ಆತುಂಡು. ಆ ಚರ್ಚೆಡ್ ಆಲ್ರೆಡಿ ರಿಜಿಸ್ಟ್ರೇಷನ್ ಆತನಂಚಿನ ಎಲೆಕ್ಟ್ರಿಕಲ್ ರಿಕ್ಷಾಲೆನ್ ಒವ್ವೇ ನಮೂನೆಡ್ದು ಕುಡ್ಲಾಡ್ದು ಬೆನ್ಪುನ ಹಿಡ್ದು ಪಿದಯ ಪಾಡೆರ ಆಪುಜಿ. ಅವು ಗ್ರಾಮಾಂತರ ಪ್ರದೇಶ ಆದುಪ್ಪಡು ಅತನ ನಗರ ವ್ಯಾಪ್ತಿದ ಅಡ್ರೆಸ್ ಇತ್ತಿನಕಲ್ನ ಆದುಪ್ಪಡು ಅಕ್ಲೆಗ್ ಒಂಜಿ ವಲಯ ಪನ್ಪುನ ಒಂಜಿ ಸಂಖ್ಯೆನ್ ಕೊರ್ಪುನಿ ಪೊಲೀಸ್ ವೆರಿಫಿಕೇಷನ್ ಟೈಪ್ದ ಐತ ಒಟ್ಟುಗು ಅಕ್ಲೆನ ರಿಕ್ಷಾಲೆನ್ ಕಲರ್ ಕೋಡಿಂಗ್ ಮಲ್ಪುನು. ಬಕ್ಕ ನನ ಬತ್ತಿನ ಎಲೆಕ್ಟ್ರಿಕಲ್ ರಿಕ್ಷಾಲೆನ್ ಈ ಡೇಟ್ ಹಿಡ್ದು 24-11-2022 ನೆಕ್ಸ್ಟ್ ಬರ್ಪುನ ರಿಜಿಸ್ಟ್ರೇಷನ್ ಆಪುನ ಎಲೆಕ್ಟ್ರಿಕಲ್ ರಿಕ್ಷಾ ಗ್ರಾಮಾಂತರದ ಬಾಗೋಡು ಸಂಚಾರ ಮಲ್ಪೊಡು ಪನ್ಪುನ ಅಪಗದ ಜಿಲ್ಲಾಧಿಕಾರಿ ಒಂಜಿ ಆದೇಶನ ಮಲ್ತೇರು. ಆಂಡ ಆ ಆದೇಶಡ್ ರಾಜ್ಯ ಸರ್ಕಾರ ಮಲ್ತನ ಆದೇಶದ ವಿಚಾರನಾವಡು ಐತ ಒಂಜಿ ಅಧಿಸೂಚನೆದ ಸಂಖ್ಯೆನಾವಡು ನಮೂದು ಮಲ್ಪಂದೆ ಮಕ್ಕಳು ಆ ಆದೇಶನ ಹೊರಡಿಸಾಯರು. ಬಕ್ಕ ಅವೇನ ಆ ಟೈಮ್ಡು ಗಜೆಟ್ಲ ಮಲ್ತುಜೆರು. ಆ ಟೈಮ್ಡು ಎಲೆಕ್ಟ್ರಿಕಲ್ ರಿಕ್ಷಾ ಗೆತೊಂದು ನಕಲು ಐಟ್ ಕಲರ್ ಕೋಡಿಂಗ್ ಮಲ್ಪೊಡು ಪನ್ಪುನ ವಿಚಾರ ಇತ್ತಿನೆಡ್ದಾತ್ರೆ ಅಕುಲು ನಾರ್ಮಲಿ ಪೋದು ಎಲೆಕ್ಟ್ರಿಕಲ್ ಕಂಪನಿ ದಕಲ್ಡನೆ ಪೋದು ಲಡೈಗುಂತೀರು. ನಿಕುಲು ಮಾರ್ನಗ ಸೆಂಟ್ರಲ್ದ ಆರ್ಡರ್ ಉಂಡು ಪಂಡದು ಮಾರ್ದರು. ಇತ್ತೆ ಎಂಕ್ಲೆಗ್ ಜಿಲ್ಲಾಧಿಕಾರಿ ನಕುಲು ಕಲರ್ ಕೋಡಿಂಗ್ ಮಲ್ತೊಂಬಲ್ಲೆ ಬಕ್ಕ ವಲಯ ಗೆತ್ತೊನ್ಲೆ ಪನೊಂದುಲ್ಲೆರ್. ಅಂಚಾದ್ ನಿಕುಲು ಎಂಕಲ್ನ ರಿಕ್ಷಾಲೆಗ್ ಪೇಂಟ್ ಮಲ್ತು ಕೊರ್ಲೆ, ಎಂಕ್ಲೆಗ್ ಇತ್ತೆ ನಾರ್ಮಲ್ ರಿಕ್ಷಾದ ಎಂಚಿನ ಕಲರ್ಡ್ ಮಂಜಲ್ ಕಪ್ಪುಡು ಉಂಡ ಆ ಟೈಪ್ದ ಪೇಂಟ್ ಮಲ್ತು ಕೊರ್ಲೆ, ಐಡ್ ಬಕ್ಕನೆ ಎಂಕ್ಲೆಗ್ ವಲಯ ಗೆತ್ತೊಂದು ಕುಡ್ಲಾಡ್ ಬೆನೇರೆ ಆಪಿನಿ ಪಂದು ಮೊಕುಲು ಕಂಪೆನಿ ದಕಲು ನ ಮಿತ್ತು ಪ್ರೆಷರ್ ಪಾಡಿಯರು. ಆ ಎಲೆಕ್ಟ್ರಿಕಲ್ ಕಂಪನಿದ ಪುದರು ಮಹೀಂದ್ರ ಎಲೆಕ್ಟ್ರಿಕಲ್ ಕಂಪನಿ, ರಿಕ್ಷಾದ ಕಂಪನಿ. ಆ ಕಂಪನಿ ದಕ್ಕಲು ಅಪಗ ಈ ಡ್ರೈವರ್ ನಕ್ಲೇನ್ ಮಿಸ್ಗೈಡ್ ಮಲ್ತದು ಜಿಲ್ಲಾಧಿಕಾರಿನ ಆದೇಶ ಎಂಕಲು ಕೋರ್ಟುಡು ಕ್ವಾಶ್ ಮಲ್ಪವ, ನಿಕಲ್ನ ದಾಖಲೆಯನ್ನು ಕೊರ್ಲೆ ಪಂದು ಒಂಜಿ 10 ಜನ ರಿಕ್ಷಾ ಡ್ರೈವರ್ ನಕಲ್ನ ದಾಖಲೆಯನ್ನು ಪತ್ತೊಂದು ಅಕುಲು ರಿಟ್ ಪಿಟಿಷನ್ ಪಾಡಿಯರು ಜಿಲ್ಲಾಧಿಕಾರಿನ ಆದೇಶದ ಮಿತ್ತು.
ಆ ಕೇಸ್ ಹೈಕೋರ್ಟುಡು ನಡತೊಂದುಪ್ಪುನ ಸಮಯಡೆ ಜಿಲ್ಲಾಧಿಕಾರಿಗಳು ಆ ಒಂಜಿ ರಿಕ್ಷಾದಕ್ಲೆಗ್ ಪೇಂಟ್ ಮಲ್ಪುನ ಕಲರ್ ಕೋಡಿಂಗ್ ಹಿಡ್ದು ಸಮಸ್ಯೆ ಆಪುನಂದಾಂಡ ಆ ಕಲರ್ ಕೋಡಿಂಗ್ದ ವಿಷಯನ ನನೊಂಜಿ ಅಧಿಸೂಚನೆ ಮಲ್ತದು ಆ ಕಲರ್ ಕೋಡಿಂಗ್ದ ವಿಷಯನ ಹಿಡ್ದು ದೈದೆರು. ಐತ ದಿನಾಂಕ 23-1-2023. ಆ ಟೈಮುಡು ಆ ಕಲರ್ ಕೋಡಿಂಗ್ದ ವಿಷಯನ ಜಿಲ್ಲಾಧಿಕಾರಿನಕುಲು ದೆತ್ತದು ಬೇತೊಂಜಿ ಅಧಿಸೂಚನೆ ಕೋರ್ಟುಡು ಕೇಸ್ ನಡತೊಂದಿತ್ತಿನ ಟೈಮ್ಡ್ ಮಲ್ತು ನಡೆದಾತ್ರೆ ಆ ಒಂಜಿ 10 ಜನತ ಸಮಸ್ಯೆ ಬಗೆಹರಿಂಡು ಪಂಡದು ಎನ್ನಿಯ. ಆಂಡ ಆಯ್ತ ಒಟ್ಟಿಗೆ ಮಹೀಂದ್ರ ಕಂಪನಿ ಕುಡೊಂಜಿ ಕೇಸನ್ನು ಪಾಡ್ದು ನನ ಬರ್ಪುನ ಗಾಡಿ ಗ್ರಾಮಾಂತರ ಭಾಗಡು ಸಂಚಾರ ಮಲ್ಪೊಡು ಪನ್ಪುನ ಅಂಶಲ ಜಿಲ್ಲಾಧಿಕಾರಿಲೇನ ಅಧಿಸೂಚನೆಡ್ ಮುಂದುವರಿಯೊಂದುಂಡು. ಅಂಚಾದ್ ರಾಜ್ಯ ಸರ್ಕಾರದಲ್ಲ ಕೇಂದ್ರ ಸರ್ಕಾರದಲ್ಲ ಪರವಾನಿಗೆ ವಿನಾಯಿತಿ ಕೊರ್ಲೆ ಪನ್ಪುನ ಆದೇಶ ಉಂಡು Electrical ರಿಕ್ಷಾಲೆಗ್. ಅಂಚಾದ್ ಎಂಕ್ಲೆಗ್ ನೆಟ್ ನ್ಯಾಯ ಒದಗದು ಕೊರಡು ಬಂದು ಮಹೀಂದ್ರ ಕಂಪನಿದಕುಲು ಕುಡೊಂಜಿ ರಿಟ್ ಪಿಟಿಷನ್ ಐಕ್ ಅಟ್ಯಾಚ್ ಮಲ್ತು ಪಾಡಿಯರು. ಐತ ನಿರ್ಧಾರ ಬತ್ತನಿ 10-8-2023. ಆಂಡ ಐಡ್ದು ದುಂಬೆ ಕುಡ್ಲಡ್ ಈ ಒಂಜಿ ಗೊಂದಲದ ವಿಚಾರಡು Electrical ರಿಕ್ಷಾದಕುಲು ವಲಯದತನಂದೆ ಪೇಂಟ್ ಮಲ್ಪಂದೆ ಕುಡ್ಲದ ಪಾರ್ಕ್ದೊಲೆ ಬತ್ತು ಬೆನೊಂದುಲ್ಲೇರು ಪನ್ಪುನ ವಿಚಾರಡು ಎಂಕುಲು ಒಂಜಿ ಕೆಲವೊಂಜಿ ರೀತಿದ ಪ್ರತಿಭಟನೆ ಮಲ್ತು ನಡೆದಾತ್ರೆ ಆ ಟೈಮುಡೆ ಕೋರ್ಟುಡು ಕೇಸ್ ನಡತೊಂದಿತ್ತಿನ ಟೈಮುಡೆ 688 ರಿಕ್ಷಾಲೆಗ್ ಐಟ್ 213 ರಿಕ್ಷಾ ರಾಜ್ಯ ಸರ್ಕಾರ ಆದೇಶ ಬರ್ಪುನೆಡ್ ದುಂಬೆ ರಿಜಿಸ್ಟ್ರೇಷನ್ ಆತನಂಚಿನ ಈ ಅಧಿಕಾರಿನಕುಲು ಐಟ್ ಲೋಪ ಎಸಗಿದಿರಿ. ಅಕ್ಲೆಗ್ ರಾಜ್ಯ ಸರ್ಕಾರದ ಆದೇಶ ಇಜ್ಜಂದೇನೆ ಕುಡ್ಲಡ್ Electrical ರಿಕ್ಷಾಲೆಗ್ ಪರವಾನಿಗೆ ವಿನಾಯಿತಿ ಕೊರ್ಪುನಂಚಿನ ಅವಕಾಶ ಇಜ್ಜಿಂಡಲ ಅಕುಲು ಕೊರ್ತೇರು. ಅಂಚ ಓವರಾಲ್ ಮಾತಾ Electrical ರಿಕ್ಷಾಲೆಗ್ 688 Electrical ರಿಕ್ಷಾಲೆಗ್ ಪೊಲೀಸ್ ಇಲಾಖೆಡ್ದು ವಲಯನ ಕೊರ್ಪಾಯರು. ಅಕುಲು ವಲಯ ತಿಕ್ಕಿ ಬುಕ್ಕ ನಮ್ಮ ಕುಡ್ಲದ ಪಾರ್ಕ್ದುಲಯ ಬೆನೇರೆ ಶುರು ಮಲ್ತೇರು, ಎಂಕಲ್ನ ಸಂಪಾದನೆ ಕೊನೆಯರೆ ಶುರು ಮಲ್ತೇರು. ನೆಟ್ ಎಂಕ್ಲೆಗ್ ಭಾರಿ ಮಲ್ಲ ನಷ್ಟ ಆತುಂಡು, ಎಂಕಲ್ನ ಆದಾಯಗ್ ಪೆಟ್ಟು ಬೂರ್ದುಂಡು. ಎಂಕ್ಲೆಗ್ Electrical ರಿಕ್ಷಾನ ದೆತ್ತೊಂದು ಪೊಲ್ಯೂಷನ್ ಕಡಿಮೆ ಮಲ್ಪುನಂಚಿನ ಅವಕಾಶಲ ಎಂಕ್ಲೆಗ್ ಕೊರಂದೆ ಎಂಕ್ಲೆನ್ ವಂಚಿತರಾದ ಮಲ್ತಿನಕ್ಲ ಅಧಿಕಾರಿನಕ್ಲೆಡ್ದು ಎಂಕ್ಲೆ ಮಸ್ತ್ ಬೇಜಾರಾತುಂಡು. ಅವತ್ತಂದೆ ಎಂಕಲ್ನ ಜನಪ್ರತಿನಿಧಿನಕುಲು MLA, MP ಅತ್ತಂಡ MLC ನಕುಲು ರಾಜ್ಯ ಸರ್ಕಾರದ ಆದೇಶದ ವಿಚಾರನು ಎಂಕ್ಲೆಗ್ ತೆರಿಪಾವಂದೆಲ್ಲ ಒಂತೆ ಮೋಸ ಮಲ್ತದೇರು ಪನ್ಪುನ ಒಂಜಿ ಒಂಜಿ ಭಾವನೆಲ್ಲ ಎಂಕಲ್ನ ಮನಸ್ಸುಡುಂಡು. ಎಂಕಲ್ನ ಪಿರವುಡ್ದು ಉಂದೇನು ಪೂರ ದೆಂಗಾದ ದೀದು ಎಂಕ್ಲೆಗ್ ಎಂಕಲ್ನ ಎದುರುಡ್ದು ಎಂಕ್ಲೆಗ್ ಸಾಂತ್ವನ ಕೊರ್ಪುನ ರೀತಿಡ್ ಅತನ ಎಂಕಲ್ನ ಒಂಜಿ ಎಂಚಿನ ಕೋರ್ಟು ಕಚೇರಿದ ವಿಚಾರಗ್ ಹೆಲ್ಪ್ ಮಲ್ಪುನ ರೀತಿಡ್ ಅಕ್ಲು ವರ್ತಿಸದೇರು. ನೇಡ್ದೆಲ್ಲ ಎಂಕ್ಲೆ ಬೇಜಾರಾತುಂಡು. ಮುಲ್ಪ ಯಾನು ಪನರ ಮುಖ್ಯವಾಯಿನ ಪನರೆ ಪಿದಾಡ್ದಿನ ಮುಖ್ಯವಾಯಿನ ವಿಚಾರದಾದ ಪಂಡ ಕೇಂದ್ರ ಸರ್ಕಾರ 2018 ಆರ್ಡರ್ ಮಲ್ತದು 2 ವರ್ಷ ಮುಟ ಕೋವಿಡ್ ಅವು ಒಂದು ಪನ್ಪುನ ಒಂಜಿ ವಿಚಾರ ಲಾಕ್ಡೌನ್ ಇಂಚಿನ ಪೂರ ಇತ್ತುಂಡು. ಅಂಚೆ ಆಡದೆ ಹತ್ರ ಎಂಕಲ್ನ ಒಂಜಿ ಆರ್ಥಿಕ ಪರಿಸ್ಥಿತಿ ಸರಿಜಿಂದ ನಡೆದ ಹತ್ರ ಎಂಕುಲು ಒವ್ವೇ ಒಂಜಿ ಹೋರಾಟಗಳ ಜಪ್ಪುನಂಚಿನ ಪರಿಸ್ಥಿತಿ ಇತ್ತಿಜ. ಎಂಕುಲು ಈ ಲಾಕ್ಡೌನು ಸೆಕೆಂಡ್ ಲಾಕ್ಡೌನು ಅವೇನು ಪೂರ ಮುಗಿತೊಂದು ಫೀಲ್ಡ್ಗೆ ಬಂದಾಗ ಈ ಮಸೂದೆ ಬೈದಿನ ವಿಚಾರದ ಬಗ್ಗೆ ಒವ್ವೇ ಒಂಜಿ ಅವೇರ್ನೆಸ್ ಒವ್ವೇ ಒಂಜಿ ಸಭೆ ಸಮಾರಂಭ ಓವುಲ ಮಲ್ಪಂದಿ ನಡೆದಾತ್ರೆ ಎಂಕ್ಲೆಗ್ ಆಯ್ತಾ ಒಂಜಿ ವಿಷಯ ಎಂಕ್ಲೆಗ್ ತೆರಿದಿಜ್ಜಿ. ಆ ಟೈಮುಡು ಎಂಕಲ್ನೇ ಒಂಜಿ ರಿಕ್ಷಾದಾರೆ ಫಸ್ಟ್ ರಿಕ್ಷಾನು Electrical ರಿಕ್ಷಾನು ಪಾಡ್ದಿನಿ. ಪರ್ಮಿಟ್ನು ಜಂಪ್ ಮಲ್ತದೆ ಪಾಡ್ದೇರು ಆರು. ಈ 213 ರಿಕ್ಷಾ ಬರ್ಪುನೆಡ್ದು ದುಂಬೆ ಆರು ಒಂಜಿ ರಿಕ್ಷಾನ್ ಪಾಡ್ದೇರು. 31-1-2020 ಫಸ್ಟ್ Electrical rickshaw ಕುಡ್ಲಡ್ ರಿಜಿಸ್ಟ್ರೇಷನ್ ಆತಿನಿ. ಐಕ್ ಆರು ನಾರ್ಮಲಿ ದುಂಬುದ ಎಂಚ ಎಂಕುಲು ಪೆಟ್ರೋಲ್ ಗಾಡಿ ಹಿಡ್ದು CNGಗೆ ಪೋಯ, LPGಗೆ ಪೋಯ, LPG ಹಿಡ್ದು CNGಗೆ ಪೋಯ, ಅವೇ ಟೈಪುಡು ಆರು LPG ಗಾಡಿ ಹಿಡ್ದು ಡೈರೆಕ್ಟ್ Electrical ಗಾಡಿನ ದೆತ್ತೊಂದು ಅರ್ನ ಪರ್ಮಿಟ್ನ ಐಕ್ ಪಾಡ್ದಿತ್ತಿರು. ಆ ಗಾಡಿದ ನಂಬರ್ KA 19 AD 0717 ಪಂಡದು. ಅವು ಯೂಟ್ಯೂಬ್ಲ ನಿಕ್ಲ ಆ ವಿಡಿಯೋ ನಾಡುಂಡ ತಿಕ್ಕೊಂಡು. ಆ ಪರ್ಮಿಟ್ನ ವಾ ಟೈಪುಡು ಆ ಅಪಗ ಅಕುಲು ಜಂಪ್ ಮಲ್ತದೇರು ಪನ್ಪುನ ಕ್ವಶನ್ ಎಂಕುಲು ಮಸ್ತ್ ಸಲ ಕೇಂದ. ಅವು ದಾದನ ತತ್ತು ಮೊಸಡು ಆತಂಡು ಪಂಡದು ಮಕ್ಕಳು ಎಂಕ್ಲೆಗ್ ಬಿಂಬಿಸಾಯರು. ಆಂಡ ಎಂಕ್ಲೆಗ್ ಇತ್ತೆ ತೆರೆದು ಬೈದಿನ ವಿಚಾರ ದಾದ ಪಂಡ, 2018 ಕೇಂದ್ರ ಸರ್ಕಾರ ಆರ್ಡರ್ ಮಲ್ತ 2 ವರ್ಷ ಗ್ಯಾಪ್ ಕೊರ್ದು ಮುಲ್ತ ಜಿಲ್ಲಾಡಳಿತ ಎಂಕ್ಲೆಗ್ ಆ ಒಂಜಿ ಮಸೂದೆದ ಆ ಮಹತ್ವಾಕಾಂಕ್ಷೆನ್ ಎಂಕ್ಲೆಗ್ ತೆರಿಪಾವಂದೆ ಇತ್ತುಂಡಲ, ಫಸ್ಟ್ ದ ರಿಕ್ಷಾ ಪಾಡ್ದನಾರು ಆ ಪೊಲ್ಯೂಷನ್ ಕಡಿಮೆ ಮಲ್ಪೊಡು ಪನ್ಪುನ ಉದ್ದೇಶ ದೀದೆ ಮೂಲು Electrical ರಿಕ್ಷಾನ್ ಆರು ದೆತ್ತೊಂದು ಐಕ್ ಪರ್ಮಿಟ್ನ್ ಪಾಡ್ದು ಬಾಡಿಗೆ ಮಲ್ತೊಂದು ಇತ್ತೆರು. ಅವೇ ಪ್ಯಾಟರ್ನ್ ಎಂಕ್ ನನೊರಿಯಾಗ ಬಕ್ಕೊರಿಯಾಗ ಮಾತೆರೆಗ್ಲ ಒಂಜಿ 50-100 ಜನ ದೆತ್ತೊಂದು ಇತ್ತೆರಂಡ ಅವೇ ಪ್ಯಾಟರ್ನ್ ಒಂಜಿ ಪೋದು ಒಂಜಿ ಬರೋಂದಿತ್ತಂಡು, ರಿಪ್ಲೇಸ್ ಆದ ರಿಕ್ಷಾ ಬರೋಂದಿಪ್ಪುನಂಚಿನ ಸಾಧ್ಯತೆ ಇತ್ತಂಡು. ಆ ಟೈಪ್ಡ್ ಬತ್ತಂಡ ಅಧಿಕಾರಿನಕ್ಲೆಗ್ ಓಲ ಲಾಭ ತಿಕ್ಕುಜಿ ಪನ್ಪುನ ಉದ್ದೇಶ ಹಿಡ್ದಾತ್ರೆ ಅಕುಲು ಅಲ್ಪ ಕೇಂದ್ರ ಸರ್ಕಾರ ಐಕ್ ಪರವಾನಗಿ ವಿನಾಯಿತಿ ಕೊರ್ತುಂಡು, ಒಂದು ಕೇಂದ್ರದ ಆರ್ಡ್ರ್, ಒಂದು ಸೆಂಟ್ರಲ್ದ ಆರ್ಡ್ರ್ ಪಂಡದು ಮಾತಾ ಡ್ರೈವರ್ನಕ್ಲೆಗ್ ಬಿಂಬಿಸಾದು ರಾಜ್ಯ ಸರ್ಕಾರ ಪರವಾನಗಿ ವಿನಾಯಿತಿ ಕೊರ್ಪುನೆಡ್ದು ದುಂಬೆ ಮೊಕುಲು 213 Electrical ರಿಕ್ಷಾನ ಮಾರ್ದು ಎಂಕ್ಲೆಗ್ ಅನ್ಯಾಯ ಮಲ್ತೆರು. ಆಂಡ ಈ ಒಂಜಿ ಪ್ಯಾಟರ್ನ್ ಪೋಯಿ ನಡೆದಾತ್ರೆ ರಾಜ್ಯ ಸರ್ಕಾರ ಆದೇಶ ಮಲ್ತುಂಡಲ ಅವೆನ್ ತೆರಿಪಾಂಡ ಮುಲ್ಪ ಸಮಸ್ಯೆ ಸೃಷ್ಟಿ ಆಪುಂಡು ಪಂಡದು ಮಕ್ಕಳು ಐನ್ ದೆಂಗಾದ ದೀಯೆರ್. ದೆಂಗಾದ ದಿಂಡಲ ಮಲ್ಲೆಜ್ಜಿ ಅಕಲ್ನ ಅಧಿಸೂಚನೆ ಅಕುಲು ಪಾಡ್ದೋಲು ಇತ್ತುಂಡು. ಅಧಿಸೂಚನೆ ಅಕುಲು ಆ ವಿಚಾರನು ಪಾಡ್ದಿತ್ತೆರಂಡ ಕೋರ್ಟುಡು ಆ ಅರ್ಕಲು ಮಲ್ತಿನ ಅಧಿಸೂಚನೆ ಕ್ವಾಶ್ ಆಪುನ ಸಾಧ್ಯತೆ ಬಾರಿ ಕಡಿಮೆ ಇತ್ತುಂಡು. ಆಂಡ ಇತ್ತ ಮುಖ್ಯ ವಿಚಾರಕ್ಕೆ ಹೈಕೋರ್ಟುಡ್ದು ಆರ್ಡರ್ ಬತ್ತುಂಡು. ಹೈಕೋರ್ಟುಡ್ದು 10-8-2023 ಆರ್ಡರ್ ಬತ್ತುಂಡು. ಹೈಕೋರ್ಟ್ದ ಆರ್ಡರ್ ಸಿಂಪಲ್ ಇತ್ತುಂಡು. 3 ತಿಂಗೊಲ್ದ ಉಲಾಯಿ ಪ್ರಸ್ತುತ ಏರು ಉಲ್ಲೇರು ಜಿಲ್ಲಾಧಿಕಾರಿ ಆರು ಒಂಜಿ ಸಭೆಲೆತ್ತದು ಈ ಒಂಜಿ ವಿಚಾರದ ಬಗ್ಗೆ ಒಂಜಿ ಸಭೆ ಇಟ್ಟು ಮರುಪರಿಶೀಲನೆ ಮಲ್ಪೊಡು, ದುಂಬುದ ವಿಚಾರದ ಬಗ್ಗೆ ಪೂರ ಮರುಪರಿಶೀಲನೆ ಮಲ್ಪಲೆ ಪಂದು ಆ ಒಂಜಿ ಉಲ್ಲೇಖ ಆದಿತ್ತನು. ಮಾತೆರೆಲ್ಲ ಕುಲ್ಲಾದ ಪಾತಿರ್ದು ಒಂಜಿ ಎಡ್ಡೆ ರೀತಿದ ನಿರ್ಧಾರ ದಿತ್ತದು ಹೊಸ ಅಧಿಸೂಚನೆ ಮಲ್ಪುಲೆ ಪಂದು ಇತ್ತುಂಡು. ಅಂಡ ಮರುಪರಿಶೀಲನೆ ಮಲ್ಪುನಂಚಿನ ಜಿಲ್ಲಾಧಿಕಾರಿ ಆರುಲ ಈ ರಾಜ್ಯ ಸರ್ಕಾರದ ಆದೇಶದ ಬಗ್ಗೆ ಓಲುಲ ಉಲ್ಲೇಖ ಮಲ್ಪಂದ್ ಆರು ಮಲ್ತನ ಅಧಿಸೂಚನೆಲ್ಲ ಆರು ಡಿಲೇ ಮಲ್ತದ್ದು 11 ತಿಂಗಳು ಖರೀದಿ ಮಲ್ತೇರು. ಆಂಡ ನೆಟ್ಟು ಎಂಕುಲು ಅರ್ಥ ಮಲ್ತೊನ್ನ ವಿಚಾರದಾದ ಪಂಡ 24-11-2022 ಅತ್ತಂಡ 23-1-2023 ಆದೇಶ ಮಲ್ತನಂಚಿನ ಜಿಲ್ಲಾಧಿಕಾರಿ ಐಟೊಂಜಿ ಅಂಶಲೇನು ಲಾಸ್ಟ್ ಮೆನ್ಷನ್ ಮಲ್ತಿತ್ತೆರ್. 24-11-2022ದ ನೆಕ್ಸ್ಟ್ ಡೇಟ್ ಒವ್ವೇ ರಿಕ್ಷಾ ರಿಜಿಸ್ಟ್ರೇಷನ್ ಆಂಡಲ ಗ್ರಾಮಾಂತರ ಭಾಗಡು ಸಂಚಾರ ಮಲ್ಪೊಡು ಪಂಡದಾರು ಐಟ್ ಉಲ್ಲೇಖ ಮಲ್ತಿತ್ತೆರ್. ಐಡ್ದ್ ಬಕ್ಕ ಏತ್ ಜನ ರಿಕ್ಷಾ ದೆತ್ತೊಂದೆರ, ಆ ರಿಕ್ಷಾ ದೆತ್ತೊಂದಿನಕುಲು ಈ ಆದೇಶಗೆ ಕಟಿಬದ್ಧರಾದ ಇಪ್ಪೊಡು. ದಾದೆ ಪಂಡ ಅಕುಲು ಗ್ರಾಮಾಂತರಡು ಎಂಕುಲು ಬೆನ್ಪ ಪಂಡದೆ ಆ ಗಾಡಿಲೇನು ರಿಜಿಸ್ಟ್ರೇಷನ್ ಮಲ್ತೊಂದಿನಿ. ಅಕಲ್ನ ಆರ್ಸಿಡ್ ಅವು ಡೇಟ್ ಮೆನ್ಷನ್ ಆದುಂಡು. ಈ 218 Electrical ರಿಕ್ಷಾ ದೆತ್ತೊಂದಿನಕಲ್ನಲ ಅಕಲ್ನ ಆರ್ಸಿಡ್ಲ ಡೇಟ್ ಮೆನ್ಷನ್ ಆದುಂಡು. ಇತ್ತೆ ಎಂಕುಲು ಈ ವಿಚಾರಲೆನ್ ದಾಯ ಕನೊಂದುಲ್ಲ ಪಂಡ, ನಮ್ಮ ಜಿಲ್ಲಾಧಿಕಾರಿ ರಾಜ್ಯ ಸರ್ಕಾರದ ಆದೇಶದ ಬಗ್ಗೆ ಎಂಕ್ಲೆಗ್ ಮಾಹಿತಿ ಕೊರಂದೆ 11 ತಿಂಗಳು ಡಿಲೇ ಮಲ್ಪುನಾಗ 1,500 Electrical ರಿಕ್ಷಾ ರೋಡ್ಗೆ ಜತ್ತುಂಡು. ಬಕ್ಕ ಜಿಲ್ಲಾಧಿಕಾರಿನ ಆದೇಶ 26-7-2024ಡು ಒಂಜಿ RTA ಸಭೆ ಲೆಪ್ಪಂದೆನೆ ಆರು ತೀರ್ಮಾನ ಮಲ್ತೆರ್. ಆಂಡ ಕೋರ್ಟ್ಗೆ ಪೋತಿನಕ್ಲೆನ್ ಲೆತ್ತದು 12-12-2023 ಆರು ಒಂಜಿ ಎಲ್ಲಿಯ ಸಭೆ ಮಲ್ತದು ಐಡ್ದು ಬೊಕ್ಕ ಅಧಿಕಾರಿನಕಲ್ನ ಒಂಜಿ ಒಪಿನಿಯನ್ ಕೇಂದು ಅಕಲ್ಡ ಒಂಜಿ ವರದಿನ ತರ್ಪಾಯರು. ಐಟ್ ಪೊಲೀಸ್ ಕಮಿಷನರ್ ಕೊರ್ತುನ ವರದಿ ಮಸ್ತ್ ರಾಂಗ್ ಉಂಡು. ಸಿಟಿ ಕಾರ್ಪೊರೇಷನ್ ದಕುಲು ಒಂಜಿ ಪಾರ್ಕ್ದ ಪಟ್ಟಿಲೆನ್ ರೆಡಿ ಮಲ್ತದೇರು. ಅವು ದುಂಬುದ ಡಿಸಿನ 24-11-2022 ಆದೇಶ ಕೊರ್ನಗ ಆ ಡಿಸಿ ಹೊಸ ಪಾರ್ಕ್ಲು ಆವಡು ಪಂಡದು ಒಂಜಿ ನಿರ್ದಿಷ್ಟ 210 ಪಾರ್ಕ್ಲೆಗ್ ಸಿಟಿ ಕಾರ್ಪೊರೇಷನ್ಗೆ ಆರು ಶಿಫಾರಸುಗೆ ಕಡಪುಡ್ದಿತ್ತೆರ್. ಆಂಡ ಅಪಗ ಅವು ಆತು ರಿಕ್ಷಾ ಪಾರ್ಕ್ ಉಂಡು ಪಂಡದಾವಡು, ಅವು ಅಧಿಕೃತ ಪಂಡದಾವಡು ಅಲ್ಪದಾಲ ನಮೂದು ಮಲ್ತಿಜೆರ್. ಐಟ್ ಒಂಜಿ 20 ರಿಕ್ಷಾ ಪಾರ್ಕ್ ಅವು ತಾತ್ಕಾಲಿಕ ಪನ್ಪುನ ನೆಲೆಗಟ್ಟುಡ್ಲ ಆರು ಶಿಫಾರಸುಗೆ ಪಾಡ್ದಿತ್ತೆರ್. ಅವು ಶಿಫಾರಸು ಆದ್ ಐಟ್ ಎಂಕ್ಲೆಗ್ ಅವು ಅಧಿಕೃತ ಪಂಡದು ತೆರಿದು ಬೈದಿನ 2023ಡು. ಇತ್ತೆ ಅವು ಕೆಲವು ತಾತ್ಕಾಲಿಕ ಪನ್ಪುನ ಪಾರ್ಕ್ಲು ಇತ್ತೆ ಇಜ್ಜಿ. ಈ ಸ್ಮಾರ್ಟ್ ಸಿಟಿತ ರೋಡು ಕಟ್ಟಿಂಗ್ ಮಲ್ಪುನಾಗ ಕೆಲವು ರಿಕ್ಷಾ ಪಾರ್ಕ್ಲು ಐಟ್ ಇಜ್ಜಂದೆ ಪೋತುಂಡು. ಇತ್ತೆ ನಮ್ಮ ಈ ಜಿಲ್ಲಾಧಿಕಾರಿ ಈ ಕೋರ್ಟ್ ಆರ್ಡ್ರಿಗೆ ಸಂಬಂಧಪಟ್ಟಿಲೆಕ್ಕ ಮಲ್ತನ ಸಭೆನು 3 ತಿಂಗೊಲ್ದುಲ ಮಲ್ಪಂದೆ ಆರು ಡಿಲೇ ಮಲ್ತು ಮಲ್ತದು ಬೊಕ್ಕ ಐತ ಆದೇಶನ ಆರು 11 ತಿಂಗಳು ಡಿಲೇ ಮಲ್ತು ಕೊರ್ನಗ ಮೂಲು 1,500ಡ್ದು ಜಾಸ್ತಿ ರಿಕ್ಷಾ, ದುಂಬುದ 688 ಪ್ಲಸ್ 1,500ದಾತ್ ರಿಕ್ಷಾ ಎಕ್ಸ್ಟ್ರಾ ಬತ್ತುಂಡು. ಆ ಎಕ್ಸ್ಟ್ರಾ ಬತ್ತಿನ ರಿಕ್ಷಾವನ್ನು ಕಂಟ್ರೋಲ್ ಮಲ್ಪೆರೆಗ್ ಮೂಲು ಎಂಕ್ಲೆಗ್ ಸಮಸ್ಯೆ ಆದ್ ಎಂಕುಲು ಪ್ರತಿಭಟನೆ ಮಲ್ತದೆ, ಎಂಕಲ್ನ ಇನ್ಕಮ್ ಅಕುಲು ಕೊನೊದು, ಎಂಕ್ಲೆಗ್ ಆದಾಯ ಇಜ್ಜಂದೆ ಮಸ್ತ್ ಎಂಕುಲು ಚಡಪಡಿಸಾಯ. ಆ ಟೈಮ್ ಎಂಕುಲು ಸುಮಾರು ಸಲ ಪೋದು ಡಿಸಿ ನಕ್ಲೆಗ್ ಮನವಿನ ಕೊರಿಯ. ಮನವಿನ ಕೊರ್ದು ರಿಕ್ವೆಸ್ಟ್ ಮಲ್ತುಂಡಲ ರಾಜ್ಯ ಸರ್ಕಾರದ ಆದೇಶದ ವಿಚಾರಡು ಅಕುಲು ಒಂಜೇ ಒಂಜಿ ಸ್ವರದೆರ್ತಿಜೆರ್. ಐಡ್ ಬೊಕ್ಕ ಎಂಕುಲು ಪ್ರತಿಭಟನೆ ಮಲ್ತನೆಕ್ ಅಧಿಸೂಚನೆ ರದ್ದು ಮಲ್ಪೊಡು ಪಂಡದ ಎಂಕುಲು ಪ್ರತಿಭಟನೆ ಮಲ್ತ. ದಾಯೆ ಪಂಡ ಐಟ್ ಕಲರ್ಲ ಇತ್ತಿಜ್ಜಿ, ವಲಯ ಕೊರ್ಪುನ ವಿಚಾರಲ ಇತ್ತಿಜ್ಜಿ. ದುಂಬುದೆಕ್ ವಲಯ ಕೊರ್ದಿತ್ತೆರ್, ಬಕ್ಕದೆಕ್ ವಲಯ ಬೊಡ್ಚಿ ಬಂದು ಎಂಕಲ್ನ ಪಾರ್ಕ್ದ ಉಲಯ ಪಾಡಿಯೆರ್. ಅಕುಲು ಕೊರ್ಪುನ Electrical ಕಂಪನಿದ ಒಂಜಿ ಯೂನಿಯನ್ ಕಟ್ಟದಿನಕುಲು ಕೊರ್ತುನ ಮನವಿಲೆಗ್ ಒಂಜೇ ದಿನೊಟ್ಟು ಸಿಟಿ ಕಾರ್ಪೊರೇಷನ್ದ ಆಯುಕ್ತೆರ್ ಮೇಯರ್ಗ್ ಕೊರ್ತಿನ ಮನವಿಗೆ ಒಂಜೇ ದಿನಟ್ಟು ಅಕ್ಲೆಗ್ ಹಿಂಬರ ಕೊರ್ದು ನಿಕುಲು ಕುಡ್ಲದ ರಿಕ್ಷಾ ಪಾರ್ಕ್ನ್ ಯೂಸ್ ಮಲ್ಪೊಲಿ ಪಂಡೆರ್. ಆಂಡ ಮೂಲು ಎಂಕುಲು ಈ ಅಧಿಸೂಚನೆದ ಬಗ್ಗೆ ಪನೊಡುಂಡ, 26-7-2024ಡು ನಮ್ಮ ಜಿಲ್ಲಾಧಿಕಾರಿ ಮಲ್ತಿನ ಏಕಪಕ್ಷೀಯ ನಿರ್ಧಾರದ ಒಟ್ಟಿಗೆ ಮಲ್ತಿನ ಅವೈಜ್ಞಾನಿಕ ಅಧಿಸೂಚನೆದ ಮುಖ್ಯ ವಿಚಾರದಾದ ಪಂಡ, ಎಲೆಕ್ಟ್ರಿಕಲ್ ರಿಕ್ಷಾಲೆಗ್ ಜಿಲ್ಲೆಯಾದ್ಯಂತ ಸಂಚಾರ ಮಲ್ಪೆರೆ ಅವಕಾಶ ಕೊರ್ದು ಆರ ಆದೇಶ ಮಲ್ತೆರ್. ಅಪಗಲ ರಾಜ್ಯ ಸರ್ಕಾರದ ಆದೇಶಗ್ ಆರ ಆ ಅಧಿಸೂಚನೆಡ್ ಉಲ್ಲೇಖ ಮಲ್ಪಂದೆ ರಾಜ್ಯ ಸರ್ಕಾರಗ್ ಗೌರವ ಕೊರ್ತುಜೆರ್. ಎಂಕ್ಲೆಗ್ ಆ ವಿಷಯನು ದೆಂಗಾದೆರ್. ಎಂಕ್ಲು ಏತ್ ಸಲ ಪೋದು ರಿಕ್ವೆಸ್ಟ್ ಮಲ್ತುಂಡಲ ಐಕಾರ್ ಆ ಅಧಿಸೂಚನೆಡ್ ಉಪ್ಪುನ ತಪ್ಪುಲೆನ್ ತಿದ್ದುಪಡಿ ಮಲ್ಪೆರೆ ಆರ್ ಮನಸ್ಸು ಮಲ್ತುಜೆರ್. ಅಪಗ ಎಂಕುಲು ಪ್ರತಿಭಟನೆಯನ್ನು ಮಲ್ತ. ಪ್ರತಿಭಟನೆ ಮಲ್ತನೇಕ್ 5/9/2024 ಕಾಟಾಚಾರಗ್ ಒಂಜಿ RTA ಸಭೆ ಪಂದು ಆರೊಂಜಿ ಮಲ್ತೆರ್. ಲಾಸ್ಟ್ ಎಂಕಲ್ನ ಇಂಚಿನ ತೀರ್ಪು ಕೊರ್ಲೆ, ಇಂಚ ತಿದ್ದುಪಡಿ ಮಲ್ಪಲೆ, ಇಂದು ಪೂರ ಮಿಸ್ಟೇಕ್ ಆತನ ಪಂದು ಎಂಕಲ್ನ ಪಾಯಿಂಟ್ಸ್ ಲೇನ್ ಪಂಡಂಡಲ ಆರ್ ಅವೆಕ್ ನಿಕುಲು ರಿಟ್ ಪಿಟಿಷನ್ ಪಾಡ್ದು ಅವೆನ್ ಕೋರ್ಟದ ಮೂಲಕ ಮಲ್ತೊನ್ಲೆ ಪಂಡದು ಒಂಜೆ ಪಾತೆರ ಪಂಡದು ಲಕ್ಕದು ಪೋಯೆರ್ ಸಭೆ ಹಿಡ್ದು. ಐಡ್ ಬೊಕ್ಕ ಎಂಕುಲು ಎಂಚಿನ ಪ್ರಯತ್ನ ಮಲ್ತಂಡಲ ಎಂಕ್ಲೆಗ್ ಬೋಡ ಇಲಕ ಓಲ ಆಯಿನೇ ಇಜ್ಜಿ. ಆಂಡ ಇತ್ತೆ ಎಂಕಲ್ ದಾದ ಪನ್ಪುನ್ ಪಂಡ, ಎಂಕ್ಲೆಗ್ ರಾಜ್ಯ ಸರ್ಕಾರದ ಆದೇಶನ ದೆಂಗಾದ್ ಮುಕುಲ್ ದೀದ್ ಎಂಕ್ಲೆಗ್ ಪೊಲ್ಯೂಷನ್ ಕಡಿಮೆ ಮಲ್ಪುನ ಅವಕಾಶನ ಕೊರಂದಿನೆತ್ತ ಪಿರವುಡು ಬೊಕ್ಕ ಎಂಕಲ್ನ ಆದಾಯನ ಕೊನೆರೆ ಸಾರ ಸಾರ ಎಲೆಕ್ಟ್ರಿಕಲ್ ರಿಕ್ಷಾಲೆನ್ ಪರವಾನಿಗೆ ವಿನಾಯಿತಿ ಕೊರ್ದು ಮುಕುಲು ಕುಡ್ಲಡ್ ಮಾತ್ರ ಜಿಂಜಾದಿನಿ. ಉಂದು ಹಿಡ್ದು ಎಂಕ್ಲೆಗ್ ಸಮಸ್ಯೆ ಆತುಂಡು. ಎಂಕಲು ಏತ್ ರಿಕ್ವೆಸ್ಟ್ ಮಲ್ತುಂಡಲ, ಏತ್ ಮನವಿನ ಬರೆದು ಕೊರುಂಡಲ ಎಂಕ್ಲೆಗ್ಲ ಪೊಲ್ಯೂಷನ್ ಕಡಿಮೆ ಮಲ್ಪುನ ಅವಕಾಶನ ಕೊರ್ಲೆ ಪಂಡದು ಎಂಕಲ ಪರ್ಮಿಟ್ ಇತ್ತಿನಕಲ್ ಬಂದು ನಿಕಲ್ ದಾಯೆಗ್ ಎಂಕ್ಲೆ ನಿಂಚ ಮಲ್ಪಾರು ಪಣ್ಣಗ ಐಕ್ ಸರಿಯಾಯಿನ ರೆಸ್ಪಾನ್ಸ್ ಉಂಬಿತ್ತಿನಂಚಿನ ಮೂಜಿ ಜಿಲ್ಲಾಧಿಕಾರಿ ನಕಲ್ಲ ಎಂಕ್ಲೆಗ್ ಸ್ಪಂದನೆಯನ್ನು ಕೊರ್ತುಜೆರ್. ಕೇಂದ್ರ ಸರ್ಕಾರ ಎಲೆಕ್ಟ್ರಿಕಲ್ ವಾಹನಗಳ ಮಸೂದೆ ಮಲ್ದನೆತ್ತ ಉದ್ದೇಶ ಬಕ ಆ ಒಂಜಿ ವಾಹನಗಳು ಪನಗ ಮಾತಾ ವೆಹಿಕಲ್ಲ ಬರ್ಪುಂಡು, ಕಾರು, ಲಾರಿ, ಬಸ್, ರಿಕ್ಷಾ ಬರ್ಪುಂಡು. ಆಂಡ ಮೂಲು ಕುಡ್ಲಡ್ ಎಲೆಕ್ಟ್ರಿಕಲ್ ರಿಕ್ಷಾದನೇ ಕಾರ್ಬಾರ್ ಆತುಂಡು. ಕೇಂದ್ರ ಸರ್ಕಾರ ಎಲೆಕ್ಟ್ರಿಕಲ್ ವಾಹನಗಳ ಮಸೂದೆನು ನಮ್ಮ ದೇಶಡು ಕನೈದಿನಿ ಪೊಲ್ಯೂಷನ್ ಕಡಿಮೆ ಮಲ್ಪೊಡು ಪನ್ಪುನ ಉದ್ದೇಶಡ್. ಐಕೋಸ್ಕರನೇ ಅಕುಲು ಸಬ್ಸಿಡಿನ ಕೊರ್ತಿನಿ, ಐಕೋಸ್ಕರನೇ ಪರವಾನಿಗೆ ವಿನಾಯಿತಿನ್ಲ ಕೊರ್ತಿನಿ. ಆಂಡ ಎಂಕಲ್ನ ಕುಡ್ಲದ ಜಿಲ್ಲಾಡಳಿತ ವ್ಯವಸ್ಥೆಡ್ ಎಂಕುಲು ಬಂಡವಾಳ ಪಾಡ್ದು ಎಲೆಕ್ಟ್ರಿಕಲ್ ರಿಕ್ಷಾನ್ ಗೆತೊನುವ, ಎಂಕಲ್ನ ಪರ್ಮಿಟ್ ಇತ್ತಿನ ಪರ್ಮಿಟ್ನ ಎಂಕುಲು ಐಟ್ ಟ್ರಾನ್ಸ್ಫರ್ ಮಲ್ಪರೆ, ವರ್ಗಾವಣೆ ಮಲ್ಪರೆ ಅವಕಾಶ ಕೊರ್ಲೆ ಪಂಡ ಅವೆಕ್ ಅವಕಾಶ ಕೊರಂದನು ಅವು ಈ ಮಸೂದೆಗೆ, ಕೇಂದ್ರದ ಮಸೂದೆಗೆ ವಿರುದ್ಧವಾದ ನಡತೊಂದಿನಂಚಿನ ಒಂಜಿ ರೀತಿ. ಆಂಡ ರಾಜ್ಯ ಸರ್ಕಾರ ಆದೇಶ ಮಲ್ಪುನೆಡ್ದು ದುಂಬು ಎಂಕಲ್ ಪರ್ಮಿಟ್ ಇತ್ತಿನಕ್ಲೆಗೆ ಪೊಲ್ಯೂಷನ್ ಕಡಿಮೆ ಮಲ್ಪೆರೆ ಇತ್ತಿನಂಚಿನ ಅವಕಾಶ ಅತ್ತಂಡ ಎಲೆಕ್ಟ್ರಿಕಲ್ ರಿಕ್ಷಾನ್ ಪರ್ಮಿಟ್ ಪಾಡ್ದು ದೆತ್ತೊನ್ನಂಚಿನ ಅವಕಾಶ ಒಂಜಿ ರಿಕ್ಷಾಗ್ ತಿಕ್ಕುದುಂಡು. ಆಂಡ ಬಾಕಿದ ರಿಕ್ಷಾಗ್ ತಿಕ್ಕಂದಿಲಕ್ಕ 6949 ರಿಕ್ಷಾ ಎಲೆಕ್ಟ್ರಿಕಲ್ ಆದು ಪೋತು. ಅವೇನು ತಪ್ಪಾಯಿನಿ ಎಂಕಲ್ನ ಜಿಲ್ಲೆದ ಜಿಲ್ಲಾಡಳಿತ ವ್ಯವಸ್ಥೆ, ಎಂಕಲ್ನ ಮುಲ್ತ ಜಿಲ್ಲಾಧಿಕಾರಿನಕುಲು, ಮೂಜಿ ಜನ ಜಿಲ್ಲಾಧಿಕಾರಿನಕುಲು ನೆಟ್ಟೆ ಸಾಮಿಲ್. ಐಡ್ ಬೊಕ್ಕ ನಮ್ಮ ಮುಲ್ತ ಸ್ಥಳೀಯ ಶಾಸಕರು ಬೊಕ್ಕ MLC ಅತಂಡ ನಮ್ಮ MP ಕೇಂದ್ರದ ವಿಷಯದ ಬಗ್ಗೆ, ಕೇಂದ್ರದ ಯೋಜನೆದ ಬಗ್ಗೆ, ಕೇಂದ್ರದ ಮಸೂದೆದ ವಿಚಾರಡು ಎಂಕ್ಲೆಗ್ ತೆರಿಪಾವಂದಿನಿ. ಅಂಡ ರಾಜ್ಯ ಸರ್ಕಾರ ಆದೇಶ ಮಲ್ಪುನ 21/7/2022 ಮುಟ್ಟ 2 ವರ್ಷದ ಅವಧಿಡ್ ಎಂಕಲ್ನ ರಿಕ್ಷಾಲೆಗ್ ಈ ಪರ್ಮಿಟ್ ಇತ್ತಿನ ಪೊಲ್ಯೂಷನ್ ಮಲ್ತೊಂದಿತ್ತಿನ ರಿಕ್ಷಾಲೆಗ್ ಪೊಲ್ಯೂಷನ್ ಕಡಿಮೆ ಮಲ್ಪೆರೆ ಇತ್ತಿನಂಚಿನ ಅವಕಾಶನ ಮೊಕುಲು ಎಂಕ್ಲೆಗ್ ಕೊರಂದೆ ಈ ಎಕ್ಸ್ಟ್ರಾ Electrical ರಿಕ್ಷಾಲೆನ್ ಕನತದ ಮೊಕುಲು ಜಿಂಜಾದ್ ಎಂಕಲ್ನ ಮಾನಸಿಕ ನೆಮ್ಮದಿನ ಹಾಲು ಮಲ್ತದೇರು. ಅವತ್ತಂದೆ ಎಂಕ್ಲೆಗ್ ಕೋರ್ಟು ಕಚೇರಿ ಅವು ಉಂದು ಪನ್ಪಿನಂಚಿನ ಎಕ್ಸ್ಟ್ರಾ ಖರ್ಚುಲೇನು ಕೊರ್ತೇರು. ಉಂದು ಮೊಕುಲು ಎಂಕ್ಲೆಗ್ ಮಲ್ತನಂಚಿನ ಅನ್ಯಾಯ. ಇಂದೇನು ಎಂಕುಲು ಖಂಡಿಸಾವ. ಇತ್ತೆ ಎಂಕುಲು ಫೈನಲಿ ಪನಿಯರೆ ಪಿದಾಡ್ದಿನ ವಿಚಾರ ಎಂಚಿನ ಪಂಡ, ಇಂಚಿಪ್ಪ 1/7/2025 ರಾಜ್ಯ ಸರ್ಕಾರ ಒಂಜಿ ವಿಷಯನ್ ರಿವೀಲ್ ಮಲ್ತುಂಡು. ಎಂಕ್ಲೆನ ಮುಖ್ಯ ಬೇಡಿಕೆ ದಾದ ಪಂಡ, ದುಂಬುದ ಜಿಲ್ಲಾಧಿಕಾರಿ 26/7/2024 ಆದೇಶ ಕೊರ್ನಗ ಸ್ಪೆಷಲ್ ಪವರ್, ಕುಡ್ಲಗಿತ್ತಿನ ಸ್ಪೆಷಲ್ ಪವರ್ 115, ಈ ಒಂಜಿ ಸ್ಪೆಷಲ್ ಪವರ್ನಾರ್ ಯೂಸ್ ಮಂತದು ಪರ್ಮಿಟ್ ಇತ್ತಿನಕ್ಲೆಗ್ಲ ಪೊಲ್ಯೂಷನ್ ಕಡಿಮೆ ಮಲ್ಪರೆಗ್ ಅವಕಾಶ ಕೊರ್ತುಜೆರ್. Electrical rickshaw ದೆತ್ತೊಂದು ಬಂಡವಾಳ ಪಾಡ್ದು ಪೊಲ್ಯೂಷನ್ ಕಡಿಮೆ ಮಲ್ಪೆರೆ ಅವಕಾಶನ ಆರು ಸ್ಪೆಷಲ್ ಪವರ್ ಯೂಸ್ ಮಲ್ತದು ಕೊರ್ತುಜೆರ್. ಅಂಚೆ ಪುನಗ ಇತ್ತೆ ರಾಜ್ಯ ಸರ್ಕಾರ 1/7/2025 ಜಾರಿ ಮಲ್ತನ ಆದೇಶಡ್ ದುಂಬುದ ಆದೇಶ 21/2022ದ ಆದೇಶಡ್ ಕೇವಲ ಪರವಾನಿಗೆ ವಿನಾಯಿತಿ, Electrical ರಿಕ್ಷಾಗಳಿಗೆ ಪರವಾನಿಗೆ ವಿನಾಯಿತಿ ಪನ್ಪುನ ವಿಷಯನ ಮಾತ್ರ ರದ್ದು ಮಲ್ತದು ಪರವಾನಿಗೆ ಶುಲ್ಕರಹಿತವಾಗಿ ನೀಡುವುದು ಪಂಡದು ಮೆನ್ಷನ್ ಮಲ್ತದುಂಡು. ಅಪಗ ದಕ್ಷಿಣ ಕನ್ನಡ ಜಿಲ್ಲೆಡ್ ದುಂಬುದ ಆದೇಶ, ರಾಜ್ಯ ಸರ್ಕಾರದ ಆದೇಶ 21/2022ದ ಆದೇಶ ಮೂಲು ಜಾರಿಯೇ ಮಲ್ತದಿಜ್ಜೆರ್ ಪಂದು ಪುನಗ, ಇದು ಒವ್ವೇ ಒಂಜಿ ಅಧಿಸೂಚನೆಡ್ಲ ಅವೆನ್ ಉಲ್ಲೇಖ ಮಲ್ತಿಜ್ಜೆರ್ ಪಂದು ಪುನಗ, ಇತ್ತೆ ಬೈದಿನ ತಿದ್ದುಪಡಿ ಮಲ್ತದ ಬೈದಿನ ಆದೇಶದ ಪ್ರಕಾರ 1/7/2025 ಬೈದಿನ ಆದೇಶನ ಎಂಚ ದಕ್ಷಿಣ ಕನ್ನಡ ಜಿಲ್ಲೆಡ್ ಜಾರಿ ಮಲ್ಪೆರೆ ಅವಕಾಶ ತಿಕ್ಕೊಂಡು? ಒಂಜನೇ ಪಾಯಿಂಟ್. ಸೆಕೆಂಡ್ ಪಾಯಿಂಟ್, ಜಿಲ್ಲಾಧಿಕಾರಿನ ಸ್ಪೆಷಲ್ ಪವರ್ ಯೂಸ್ ಮಂತದು, 115 ದ ಪವರನ್ನು ಯೂಸ್ ಮಂತದು ಕುಡ್ಲಡ್ 1997 98ಡ್ದು ಬ್ಲಾಕ್ಡ್ ಪುನಂಚಿನ ಪರ್ಮಿಟ್ನ್ ಎಂಚ Electrical ರಿಕ್ಷಾಗ್ ದುಂಬೈದಿನೆಕ್ ಅತನ ನನ ಬರ್ಪುನೆಕ್ ರಿಲೀಸ್ ಮಲ್ತದು ಕೊರಿಯರ್ ಆಪುಂಡು? ಇತ್ತೆ 115 ಪವರ್ನ್ ಇತ್ತದ ಜಿಲ್ಲಾಧಿಕಾರಿ ಯೂಸ್ ಮಲ್ತದು Electrical ರಿಕ್ಷಾಗ್ ಪರ್ಮಿಟ್ ಕೊರಿಯರ್ಂಡ, ನನ ಬರ್ಪುನ ರಿಕ್ಷಾಗ್ಲ ಪರ್ಮಿಟ್ ಕೊರ್ಪುನ ಅವಕಾಶ ತಿಕ್ಕುಂಡು. ಅಪಗ ಇತ್ತೆ ಇತ್ತಿನ ಸಮಸ್ಯೆಡ್ದ್ ಜಾಸ್ತಿ ಸಮಸ್ಯೆ ಸೃಷ್ಟಿ ಆಪುಂಡು. ಇತ್ತೆ ಆಲ್ರೆಡಿ ಎಂಕ್ಲೆಗ್ 1500 ರಿಕ್ಷಾ ಉಂತಾವುನ ಸ್ಥಳಾವಕಾಶದ ಪಾರ್ಕಿಂಗ್, ಐಟ್ಲ 28 ತಾತ್ಕಾಲಿಕ ಪಾರ್ಕಿಂಗ್ ಪಂಡುದು ಸಿಟಿ ಕಾರ್ಪೊರೇಷನ್ ಅಧಿಕೃತ ದಾಖಲೆ ಕೊರ್ತುಂಡು. ಇತ್ತೆ ಎಂಕ್ಲೆಗ್ ಗ್ರಾಮಾಂತರ ಭಾಗದ ಒಂಜಿ 1.5 2 ಸಾವಿರದಾತ್ ರಿಕ್ಷಾಲು ಸಿಟಿಟ್ ಬೆನೊಂದುಂಡು. ಅಕ್ಲೆಗ್ ಗ್ರಾಮಾಂತರದ ಪರ್ಮಿಟ್ ಕೊರ್ದು, ಸಿಟಿ ಲಿಮಿಟ್ಸ್ಡ್ ಆಲ್ರೆಡಿ ಒಂಜಿ ಪರ್ಮಿಟ್ ಇತ್ತಿನೇನು ಮಾರ್ದು ಅತ್ತಂಡ ಒಂಜಿ ಗಾಡಿ ದೊಟ್ಟುಗು ನನೊಂಜಿ ಗಾಡಿಲ ಎಲೆಕ್ಟ್ರಿಕಲ್ ದೆತ್ತೊಂದು ನಕಲು, ಫ್ರೀ ಪರ್ಮಿಟ್ ಇತ್ತದು ಕುಡೊಂಜಿ ಎಲೆಕ್ಟ್ರಿಕಲ್ ರಿಕ್ಷಾ ದೆತ್ತೊಂದು ನಕಲು, ಪೆನ್ಷನ್ದ ಕಾಸುಡು ದಿನ ದೆತ್ತೊಂತಿನ ಕಾಸು ದಕಲು ಅತ್ತಂಡ ಶ್ರೀಮಂತೆರ್ನಕಲು ಮಾತೆರ್ಲ ಒಂಜೊಂಜಿ ಎಲೆಕ್ಟ್ರಿಕಲ್ ದೆತ್ತೊಂದು ಅವೇನು ಏರೇರೆಗೋ ಬೆನಿಯರೆ ಕೊರ್ತುನಕಲು, ಬೊಕ್ಕ ಸರಕಾರಿ ಉದ್ಯೋಗಡ್ ಇತ್ತದು ಎಲೆಕ್ಟ್ರಿಕಲ್ ದೆತ್ತೊಂದಿನಕಲು, ಇಂಚಿನ ಪೂರ ಅದು ಎಲೆಕ್ಟ್ರಿಕಲ್ ರಿಕ್ಷಾ ದೆತ್ತೊಂದು ನಕಲೆಗ್ಲ ಕುಡಾರ ಜಿಲ್ಲಾಧಿಕಾರಿ ಸ್ಪೆಷಲ್ ಪವರ್ ಯೂಸ್ ಮಂತದ್ದು
ಶುಲ್ಕರಹಿತವಾಯಿನ ಕುಡ್ಲದ ಸಿಟಿ ಪರ್ಮಿಟ್ನ್ ಕೊರ್ಪಿನ ಅಧಿಕಾರ ಅತ್ತಂಡ ಅವಕಾಶ
ಕೊರೋಲಿ ಪಂಡದಾಂಡ, ಅಪಗ ದುಂಬುದ ಜಿಲ್ಲಾಧಿಕಾರಿ ಅವೇ ಸ್ಪೆಷಲ್ ಪವರ್ನ್ ಯೂಸ್ ಮಂತದ್ದು ಪರ್ಮಿಟ್ ಇತ್ತಿನ ರಿಕ್ಷಾದಕ್ಲೆಗ್ಲ ಪೊಲ್ಯೂಷನ್ ಕಡಿಮೆ ಮಲ್ಪೆರೆಗ್ ದಾಯ ಅವಕಾಶ ಕೊರ್ತುಜೆರ್? ಕೇಂದ್ರದ ಮಸೂದೆ ಪನ್ಪುನಿ ಪೊಲ್ಯೂಷನ್ ಕಡಿಮೆ ಮಲ್ಪೆರೆಗೋಸ್ಕರ ಸಬ್ಸಿಡಿ, ಪೊಲ್ಯೂಷನ್ ಕಡಿಮೆ ಮಲ್ಪೆರೆಗೋಸ್ಕರ ಪರ್ಮಿಟ್ ವಿನಾಯಿತಿ ಪಂಡದ ಮಲ್ತನ ಮಸೂದೆನ್ ಮುಲ್ಪ ದಕ್ಷಿಣ ಕನ್ನಡದ ಜಿಲ್ಲಾಡಳಿತ ರಾಜ್ಯ ಸರ್ಕಾರದ ಆದೇಶ ಬರ್ಪುನೆಡ್ದು ದುಂಬೆ ಕೇಂದ್ರಾಡಳಿತ ಪ್ರದೇಶ ಪನ್ಪುನ ಒಂಜಿ ಮನಸ್ಥಿತಿಟ್ ಮುಲ್ಪ ಎಲೆಕ್ಟ್ರಿಕಲ್ ರಿಕ್ಷಾನ್ ರಿಜಿಸ್ಟ್ರೇಷನ್ ಮಲ್ದನಿ ಏತ್ ಸಮಂಜಸ? ನೆತ್ತ ಬಗ್ಗೆ ನಿಕ್ಲೆಗ್ ಕ್ವಶನ್ ಇತ್ತುಂಡ ನಿಕುಲು ನೇತ ಬಗ್ಗೆ ನಿಕುಲು ಸ್ವರ ದೆರ್ಪುಲೆ. ಅಂಚನೆ ಈ ವಿಡಿಯೋನು ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಮಾತೆರೆಗ್ಲ ಧನ್ಯವಾದ.